Success ಕಾಣಬೇಕಾದ್ರೆ ಮೂರು ಸ್ಥಿತಿಗಳು ಚೆನ್ನಾಗಿರ್ಬೇಕಂತ ಜಗತ್ತೇ ಹೇಳ್ತಾರೆ. ಒಂದು ನಿಮ್ಮ ಮನೆಯ ಪರಿಸ್ಥಿತಿ, ಮೂರು ಪರಿಸ್ಥಿತಿಗಳು ಚೆನ್ನಾಗಿರ್ಬೇಕು. ನಿಮ್ಮ ಮನೆಯ ಸ್ಥಿತಿ, ನಿಮ್ಮ ಮನೆ ಚೆನ್ನಾಗಿರ್ಬೇಕು ಅಂದ್ರೆ ಶ್ರೀಮಂತ ಕುಟುಂಬದವರು ಬಂದಿರ್ಬೇಕು, ಇಲ್ಲ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರ್ಬೇಕು ಅಂತ. ಮನೆಯ ಸ್ಥಿತಿ ಚೆನ್ನಾಗಿರ್ಬೇಕು ಅಂದ್ರೆ Success ಕಾಣ್ತೀರಿ. ಎರಡನೇದು ಮನಿ ಸ್ಥಿತಿ. ಒಂದನೇದು ಮನೆ ಸ್ಥಿತಿ, ಎರಡನೇದು ಮನಿ ಸ್ಥಿತಿ ಮೀನ್ಸ್ ಹಣದ ಸ್ಥಿತಿ. ಶ್ರೀ ಶ್ರೀಮಂತರಾಗಿರಬೇಕು ಅಂತ. ಶ್ರೀಮಂತರಾಗಿದ್ರೆ ಮಾತ್ರ ನಾವು Success ಕಾಣ್ತೀವಿ ಅಂತ. ಓಕೆ, ಮನೆ ಸ್ಥಿತಿ ಚೆನ್ನಾಗಿಲ್ಲ ಸರ್ ನಮ್ದು, ಮನಿ ಸ್ಥಿತಿನೂ ಚೆನ್ನಾಗಿಲ್ಲ ಸರ್ ನಮ್ದು, ಆದರೆ ಆದರೆ ನನ್ನ ಮನಸ್ಥಿತಿ ಚೆನ್ನಾಗಿದೆ ಸರ್, ನಾನು Success ಕಾಣ್ಬೋದಾ? ಮನೆ ಸ್ಥಿತಿ ಚೆನ್ನಾಗಿಲ್ಲ, ಮನಿ ಸ್ಥಿತಿನೂ ಚೆನ್ನಾಗಿಲ್ಲ, ಆದ್ರೆ ನನ್ನ ಮನಸ್ಥಿತಿ ಚೆನ್ನಾಗಿದೆ ಅಂದ್ರೆ ಆ ನಾನ್ ಸಲ್ಯೂಟ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನೀವೇ Success ಕಾಣೋದು. ಯಾಕಂದ್ರೆ ಇವತ್ತು ಕೋಟಿಗಟ್ಟಲೆ ದುಡ್ಡು ಸುರಿಯೋರು ಇದ್ದಾರೆ, ಒಂದು ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಆಗ್ತಿಲ್ಲ ಈಗಿನ ಒಂದು ಹೊಸ ಟ್ರೆಂಡ್ಗೆ. ಹಳೇದಿತ್ತು ಏನೋ ಗೊತ್ತಿಲ್ಲ, ಎಷ್ಟೋ ಜನ ನಾನೇ ನೋಡಿದ್ದೀನಿ, ನಮ್ಮ ಜೊತೆ ಇದೆ, ಎಷ್ಟೋ ದುಡ್ಡು ಕೊಟ್ಟರು ಕೂಡ ಆಗದೆ ಇರೋರು ನೀವು ಕೇಳಿದ್ದೀರಿ ಅನ್ಕೋತೀನಿ ನಾನು. ಸೊ ಮನಸ್ಥಿತಿ ಚೆನ್ನಾಗಿರ್ಬೇಕು. ಮನಸ್ಥಿತಿ ಅಂದ್ರೆ ಹಾರ್ಟ್ ಮತ್ತು ಬ್ರೈನ್ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಕ್ಲಿಯರ್ ಆಗಿರ್ಲ ಅವೆರಡು. ಮುಖವನ್ನು ಎಷ್ಟು ದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಎಷ್ಟು ಟೈಮ್ ಮೇಕಪ್ ಮಾಡ್ಕೋತೀರಿ? ಎಷ್ಟು ಚಂದ ಇನ್ನೊಬ್ರಿಗೆ ಚಂದ ಕಾಣಿಸ್ಬೇಕಂತ. Manjunath_Sir ಒಂದ್ಸಲ ನೋಡ್ರಿ, ಅವ್ರ ತಲೆ ಕೂತು ಸುಮ್ಮನೆ ತಲೆ ಕೆಡ್ಸ್ಕೊಳಂಗಿಲ್ಲ, ಅವ್ರು ಹೆಂಗೆ ಹಾಕಿರ್ಲಕ್ಕ ನಮ್ ತಲೆ ಕೂತ ವಿಚಾರ ಮಾಡೋದಿಲ್ಲ. ನೀವು ಹೊರಗಡೆ ಎಷ್ಟು ಚೆನ್ನಾಗಿದ್ರೆ ಅದು ಮುಖ್ಯವಲ್ಲ, ಒಳಗಡೆ ಎಷ್ಟು ಚೆನ್ನಾಗಿದ್ರೆ ಅದು ನಿಮ್ಮ ಖುಷಿಗೋಸ್ಕರ. ಹೊರಗಡೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮ Success ನ ಟೈಮ್ ಅನ್ನ ನೀವು ಎಲ್ಲಿ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. Success ಅನ್ನ ನೀವು ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ ಗೊತ್ತಾ? ಇನ್ನೊಬ್ಬರ ಖುಷಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಕತ್ತೀರಿ. ನಮ್ಮಂತ ಸ್ಟುಪಿಡ್ ಫೆಲೋಗಳ ಜಗತ್ತಿನಲ್ಲಿ ಇಲ್ಲ. ನಮ್ಮ ಜೀವನದ ಬೇಕಿದ್ರ ಅರ್ಧ ದಿನವನ್ನ ಇನ್ನೊಬ್ಬರ ಖುಷಿಗೋಸ್ಕರ ಸ್ಪೆಂಡ್ ಮಾಡ್ತಾ ಇದ್ದೇವೆ ನಮ್ಮ ಟೈಮ್ ಅನ್ನ. ನಾನು ಡ್ರೆಸ್ ಚೆನ್ನಾಗಿ ಹಾಕೋಬೇಕು. ಇನ್ನ ಈ ಸೆಕ್ಷನ್ ಲೇಡೀಸ್ ಸೆಕ್ಷನ್ ಅಂತ ಮಾತಾಡ್ಲೇಬಾರ್ದು, ಇಡೀ ದಿನಾನು ಅದ್ರಾಗೆ ಇರ್ತಾರ. ನೋಟ ಪರರ ಇಚ್ಛೆ. ನೀವು ಮಾಡ್ತಾ ಇರುವಂತ ನೋಟ ಏನಿದೆ ಇನ್ನೊಬ್ಬರ ಖುಷಿ ಪಡಿಸ್ಲಿಕ್ಕೆ ಬೇಡ. ನನ್ ರಿಕ್ವೆಸ್ಟ್, ನಾನು ಇಲ್ಲಿ ಕರ್ಸಿದಾರೆ, ನಾನು ಬಹಳ ಸ್ಮಾರ್ಟ್ ಅದೀನಿ, ಅಮಿತಾಬ್ ಬಚ್ಚನ್ ತರ ಹೈಟ್ ಇದೀನಿ ಅಂತ ಕರ್ಸಿಲ್ಲ. ಇಲ್ಲಿ ಕರ್ಸಿರೋದು ಎದಕ್ಕೆ ಅಂದ್ರೆ ನೋಡ್ಲಿಕ್ಕೆ ಹೇಗಿದಾರ ಮುಖ್ಯ ಅಲ್ಲ, ನಮ್ಮ ನೋಡ್ಲಿಕ್ಕೆ ಸುಂದರವಾಗಿದ್ದವರಲ್ಲ, ಸುಂದರವಂತ ಬದುಕನ್ನ ಕಟ್ಟಿಕೊಡ್ತಾರೆ ಅಂತ, ಸುಂದರವಂತ ಜೀವನವನ್ನು ರೂಪಿಸ್ತಾರೆ ಅಂತ. ಸೊ ಬಾಹ್ಯ ಸೌಂದರ್ಯಕ್ಕೆ ಬೆರಗಾಗಬೇಡಿ, ಮರಗಾಗಬೇಡಿ, ನಿಮ್ಮ ಸ್ಟಡಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಎರಡನೇದು, ಯಾರು ಇವತ್ತು ಇನ್ನೊಬ್ಬರು ನೋಡೋದಿಲ್ಲ ಅವ್ರು Success ಕಾಣ್ತಾರೆ. ಇನ್ನೊಬ್ರು ನೋಟ ನೋಡಕ್ ಹೋಗ್ಬೇಡ್ರಿ. ಇನ್ನೊಬ್ರು ನೋಡೋದಂದ್ರೆ ನಾವು ಬರೀ ಅದನ್ನ ಮಾಡ್ತೇವೆ. ಸ್ಟೇಟಸ್ ನೋಡಿದ್ರಿ ನೋಡ್ಬೇಕ್ರಿ, ವಾಟ್ಸಪ್ ಸ್ಟೇಟಸ್ ಹಬ್ಬ ಆ ಏನ್ ಹಾಕಿದಾರ ಸ್ಟೇಟಸ್, ಎಲ್ಲಿ ಬರೀ ಇನ್ನೊಬ್ರು ಸ್ಟೇಟಸ್ ನಲ್ಲೇ ಇರ್ತೇವೆ ನಾವು. ನಮಗ್ ನಿಜವಾದಂತ ಸ್ಟೇಟಸ್ ನಮ್ಗೆ ಗೊತ್ತಿಲ್ಲ, ರಿಯಲ್ ನಮ್ ಸ್ಟೇಟಸ್ ಎಲ್ಲಿದ್ದೀವಿ ಗೊತ್ತಿಲ್ಲ ನಮ್ಗೆ. ಎರಡನೇದು, ಮೂರನೇದು, ನಿಮ್ಮ ಜೀವನದ ತೊಂಬತ್ತರಷ್ಟು ಆಯುಷ್ಯವನ್ನ ನಿಮಗೋಸ್ಕರ ಯುಟಿಲೈಸ್ ಮಾಡ್ತಿಲ್ಲ. ನೆನಪಿಟ್ಕೊಳ್ಳಿ, ಆಯುಷ್ಯವನ್ನ ನಾನು ಹೇಳ್ತಾ ಇರೋದು. ಬೇರೆಯವರ ನಿರ್ಧಾರಗಳಿಗೆ ನಿಮ್ಮ ಜೀವನ ಬದಲಾಯಿಸ್ತಾ ಇದ್ದೀರಿ. ಮನೇಲಿ ಯಾವ್ದೋ ಒಂದು ಕಾರ್ಯಕ್ರಮ ಇದೆ ಅಂತ ತಿಳ್ಕೊಳ್ಳಿ, ಮಗನೊಂದು ಬರ್ತಡೇ ಇದೆ ಅಂದ್ರೆ ಸಂಕ್ಷಿಪ್ತವಾಗಿ ಮುಗಿಸ್ಬೋದಾಗಿತ್ತು, ಪಕ್ಕದವ್ರು ಏನ್ ಅನ್ಕೋತಾರೋ ಅನ್ನೋ ಸಲುವಾಗಿ ನಾವು ಗ್ರ್ಯಾಂಡ್ ಮಾಡ್ತೇವೆ. ಏನೇ ಮಾಡ್ಬೇಕಂದ್ರೆ ಪಕ್ಕದ ಮನೆಯವರ ಮೇಲೆ ನಮ್ಮ ನಿರ್ಧಾರಗಳು ನಿರ್ಧಾರ ಆಗ್ತವೆ. ಬೇಡ, ನಿಮಗ್ ನೀವೇ ನಿಮಗ್ ನೀವೇ ಸರಿ ಸಾಟಿ. ಎಸ್ಪೆಷಲಿ ಧಾರವಾಡವನ್ನು ನೋಡ್ಬೇಕಂತ ಹಿಂದೊಂದು ಗಾದೆ ಮಾತಿತ್ತು, ಧಾರವಾಡ ಪೇಡ ತಿಂದು ನೋಡ ಅಂತ. ಹ್ಮ್ ಹ್ಮ್ ಇವಾಗ ಚೇಂಜ್ ಆಗಿದೆ, ಧಾರವಾಡ ಪೇಡ ತಿಂದು ನೋಡ, ಧಾರವಾಡಕ್ಕೊಮ್ಮೆ ಬಂದು ನೋಡ ಅಂತ. ಇಲ್ಲಿ ಬಂದ್ರೆ ವಿದ್ಯಾಕಾಶಿ ಅಂತ ಹೆಸರು ಸುಮ್ಮನೆ ಕರೆದಿಲ್ಲ, ವಿದ್ಯಾಕಾಶಿ ಅಂತ. ಎಲ್ಲರೂ ಒಬ್ಬರು ಒಬ್ಬರಿಗೆ ನಾವು ಸಂಪರ್ಕದಲ್ಲಿ ಬರ್ತೀವಿ, ನಾವು ಯಾವ ಹಂತದಲ್ಲಿದ್ದೀವಿ ಅನ್ನೋದನ್ನ ನೋಡ್ತೀವಿ. ಸೊ ಸ್ಟಡಿ ಮಾಡೋದನ್ನ ಮತ್ತೊಂದ್ಸಾರಿ ಒತ್ತು ಕೊಡ್ತಾ ಇದ್ದೀನಿ. Success ಯಾಕೆ ಆಗ್ತಿಲ್ಲ ಅಂತ ಪದೇ ಪದೇ ಕೇಳ್ತಾ ಇದ್ದಿರಲ್ಲ, ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ. ನೀವು ನಿಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ, ಬೇರೆದವ್ರಿಗೋಸ್ಕರ ಸ್ಪೆಂಡ್ ಮಾಡ್ತಾ ಇದ್ದೀರಿ. ನಾನು ಹೇಳ್ಬಿಡ್ತೀನಿ ಏನಂತ. ಒಂದ್ ಯಾವ್ದೋ ಬುಕ್ಸ್ ಇಟ್ಕೊಂಡು ಓದ್ತಿರ್ತೀರಿ. ಇದು ಬುಕ್, ಜೈನ ಧರ್ಮದ ಕೊನೆಯ ತೀರ್ಥಂಕರು ಯಾರು ಕ್ವಶನ್. ಆ ನಾಲ್ಕು ಆನ್ಸರ್ ಓದಿದ್ರಾಗ ಇನ್ನ ನಾಲ್ಕು ಜನ ಇಲ್ಲಿ ಬಂದಿರ್ತಾರೆ ಬೇರೆದವ್ರ ನಿಮ್ ತಲ್ಯಾಗ. ಅವ ಏನ್ ಮಾಡಕತ್ತಾನ ಲೇ, ಅವದಲ್ಲ ಶ್ರೀನಗರ್ ಸರ್ಕಲ್ ಹೋಗಿ ಯಾವ್ದೋ ಒಂದು ಹುಡುಗಿ ಲೈನ್ ಹೊಡ್ಯಾಕತ್ತಾನ. ಹುಡುಗಿಯರು ಅಷ್ಟೇ, ಅವಳು ಯಾರ ಜೊತೆನೆ ಮಾತಾಡಕತ್ತೀರು. ನಿಮ್ಮ ಡ್ಯೂಟಿ ಏನ್ ಸ್ನೇಹಿತರೆ? ನೀವು ಇಲ್ಲಿ ಎದಕ್ ಬಂದಿದ್ದೀರಿ? ಇನ್ನೊಬ್ಬರು ಸ್ಟಡಿ ಮಾಡ್ಲಿಕ್ಕ? ನೋ, ಇದನ್ನ ಸ್ಟಡಿ ಮಾಡ್ಲಿಕ್ಕೆ. ನಿಮ್ಮ ಎದುರಿಗೆ ಕೂಡ ನಿಮ್ಮ ಕಣ್ಣು ಮುಂದೆ ಸಾಕಷ್ಟು ತಪ್ಪುಗಳು ನಡೀಲಿ, ಆ ತಪ್ಪುಗಳನ್ನ ತಿದ್ದುವಂತ ಶಕ್ತಿ ನಿಮಗಿದೇನಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ನೀವ್ಯಾರು ಅವ್ರ ತಪ್ಪುಗಳು ತಿದ್ದಲಿಕ್ಕೆ ಬದಲಾವಣೆ ಬದಲಾವಣೆ ಆಗ್ಬೇಕಂತ ಬಯಸ್ತೀರಾ? ಹಾಗಿದ್ರೆ ನೀವು ಸಾಚಾ ಇದ್ದೀರಾ? ಒಂದ್ಸಲ ಪ್ರಶ್ನೆ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಹಾರ್ಟ್ ಮತ್ತು ಬ್ರೈನ್ ಕ್ಲಿಯರ್ ಇದ್ರೆ ಜಗತ್ತು ನಿಮಗೆ ಶರಣಾಗತ್ತೆ. ಲೈಕ್ ಸ್ವಾಮಿ ವಿವೇಕಾನಂದ, ಹಾರ್ಟ್ ಮತ್ತು ಬ್ರೈನ್ ಎರಡು ಕ್ಲಿಯರ್ ಇರ್ಬೇಕು. ಯಾಕೆ ಸ್ವಾಮಿ ವಿವೇಕಾನಂದರು ಎಲ್ಲ ಶರಣಾಗಿದ್ದೀವಿ ನಾವು ಅಂದ್ರೆ, ಅವ್ರ ಹಾರ್ಟ್ ಮತ್ತು ಬ್ರೈನ್ ಪೂರ್ತಿ ಕ್ಲಿಯರ್ ಇತ್ತು. ಪ್ರಾಮಿಸ್ ಮಾಡಿ ಹೇಳ್ತೀನಿ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ. ನಿಮ್ಮೆಲ್ಲರ ಮೊಬೈಲ್ ಇದಾವಲ್ಲ, ಆ ಮೊಬೈಲ್ ಅಲ್ಲಿ ಎಷ್ಟು ಜನರ ಮೊಬೈಲ್ ಸ್ಕ್ರೀನ್ ಲಾಕ್ ಇದೆ? ನಿಮ್ಮ ಆತ್ಮಸಾಕ್ಷಿ ಹೇಳ್ಕೊಂಡು ಮತ್ತೊಬ್ರು ತೋರಿಸ್ಬೇಡ್ರಿ. ಯಾರ್ದು ಲಾಕ್ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವೆರಡು ಲಾಕ್ ಆಗಿದಾವ ಅಂತ ಅರ್ಥ. ಯಾರಿಗೋ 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 ಲಾಕ್ ಆಗಿದೆ ಅಂತ ಅರ್ಥ. ಯಾರು ಹಾರ್ಟ್ ಬ್ರೈನ್ ಇಂದ ಕ್ಲಿಯರ್ ಇದ್ದೀರಿ, ಒಂದ್ಸರಿ ಓಪನ್ ಮಾಡಿ ತೋರಿಸ್ರಿ, ಎಲ್ಲ ಕುಲ್ಲಂ ಕುಲ್ಲ. ನಾನು ಟ್ರಾನ್ಸ್ಪರೆಂಟ್ ಇದ್ದೀನಿ ಅಂತ ಧೈರ್ಯವಾಗಿ ಯಾವ ಹೇಳ್ತಿರ್ಲ, ಅವ ಹಾರ್ಟ್ ಮತ್ತು ಬ್ರೈನ್ ಕ್ಲಿಯರ್ ಇದೆ. ಎಲ್ಲ ಕದ್ದು ಮುಚ್ಚಿ ಎಲ್ಲರೂ ನೋಡುವಾಗ ನಾನೊಬ್ಬ ಒಳ್ಳೆ ವ್ಯಕ್ತಿ ಅಂತ ತೋರಿಸೋದು, ಯಾರು ಇಲ್ಲದಾಗ ಸ್ಟಾರ್ಟ್ ಮಾಡೋದು. ಸಾಧನೆ ಸಾಧ್ಯವಿಲ್ಲ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನನ್ನ ಮಾತುಗಳು ನಿಮಗೆ ಚುಚ್ಚುತ್ತಾ ಇರ್ಬೋದು, ನೀವು ಮೆಚ್ಚಲಿ ಅಂತ ಮಾತಾಡ್ತಿಲ್ಲ, ನಾನು ಬಿಚ್ಚಿ ಹೇಳೋದು ನನ್ನ ಕೆಲಸ ಅಂತ ಹೇಳ್ತಾ ಇದ್ದೀನಿ.